ಜಾರಿ ನಿರ್ದೇಶನಾಲಯ 18 ಗಂಟೆಗಳ ಕಾಲ ಕಾಂಗ್ರೆಸ್ ನಾಯಕರನ್ನು ವಿಚಾರಣೆ ಮಾಡಿರ್ತಕ್ಕಂಥ ವಿಚಾರ ಇದು. ಇ.ಡಿ ಅಧಿಕಾರಿಗಳ ನಡೆಯ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ ಅಸಮಾಧಾನ ವ್ಯಕ್ತಪಡಿಸಿದೆ. ತನಿಖಾ ವಿಧಾನದ ಬಗ್ಗೆ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದೆ ಸುಪ್ರೀಂ ಕೋರ್ಟ್. ಹರಿಯಾಣದ ಮಾಜಿ ಶಾಸಕ ಸುರೇಂದ್ರ ಪನ್ವಾರ್ ವಿಚಾರಣೆ ಮಾಡಿದ್ದು ಇ.ಡಿ. ಮಾಜಿ ಶಾಸಕನ ಬಂಧನ ಕಾನೂನು ಬಾಹಿರ, ಇಲ್ಲಿಗಲ್ ಇದು ಅಂತ ಕೋರ್ಟ್ ಕಳವಳ ವ್ಯಕ್ತಪಡಿಸಿದೆ. ಸುಪ್ರೀಂ ಕೋರ್ಟ್ ಹೇಳಿದ್ದಿಷ್ಟು ನೋಡಿ, ಪನ್ವಾರ್ ವಿರುದ್ಧವಾಗಿ ಮರಳು ಅಕ್ರಮ ಗಣಿಗಾರಿಕೆ ವಿಚಾರ ಇತ್ತೇ ಹೊರತು ಅವರ ವಿರುದ್ಧದ ಪ್ರಕರಣ ಯಾವುದೋ ಟೆರರಿಸ್ಟ್ ಆಕ್ಟಿವಿಟಿ ಅಂತ ಇರಲಿಲ್ವಲ್ಲ. ಮರಳು ಅಕ್ರಮ ವಿಚಾರದ ಬಗ್ಗೆ ಅವ್ರ ಮೇಲೆ ಆರೋಪ ಇತ್ತು, ಸರಿ ತನಿಖೆ ಮಾಡಿ. ಟೆರರಿಸ್ಟ್ ಆಕ್ಟಿವಿಟಿಲಿ ಏನಾದರೂ ಇದ್ರ ಅವರು? ಇಲ್ಲ. ಈ ವಿಚಾರದಲ್ಲಿ ಇ.ಡಿ ಅಧಿಕಾರಿಗಳು ಅಮಾನವೀಯವಾಗಿ ವರ್ತಿಸಿದ್ದಾರೆ. ನ್ಯಾಯಮೂರ್ತಿ ಅಭಯ್ ಎಸ್ ಓಕಾ, ಕರ್ನಾಟಕದ ಹೈಕೋರ್ಟ್ನಲ್ಲಿಯೂ ಕೂಡ ಮುಖ್ಯ ನ್ಯಾಯಮೂರ್ತಿಗಳ ಕೆಲಸವನ್ನು ಮಾಡಿದ್ರು ಇವರು. ಇದೀಗ ಅವರು ಸುಪ್ರೀಂ ಕೋರ್ಟಲ್ಲಿದ್ದಾರೆ. ಅವರು ಹೇಳಿದ್ದಾರೆ, ನ್ಯಾಯಮೂರ್ತಿ ಅಭಯ್ ಎಸ್ ಓಕಾ ಅವರು ಹಾಗೂ ಅಗಸ್ಟಿಸ್ ಜಾರ್ಜ್ ಮಸೀಹ್ ಅವರ ಪೀಠ ಹೇಳಿಕೆ ಕೊಟ್ಟಿದೆ, ಇಂಥ ಪ್ರಕರಣಗಳಲ್ಲಿ ಜನರನ್ನು ನಡೆಸಿಕೊಳ್ತಕ್ಕಂಥ ರೀತಿ ಇದಲ್ಲ, ಹೇಳಿಕೆ ನೀಡುವಂತೆ ಆ ವ್ಯಕ್ತಿಗೆ ನೀವು ಬಲವಂತ ಮಾಡಿದ್ದೀರಿ, ಪನ್ವಾರ್ ಅವರ ಬಂಧನ ಕಾನೂನು ಬಾಹಿರ ಅಂತ ಹೇಳಿ ಹರಿಯಾಣ ಮತ್ತು ಪಂಜಾಬ್ ಹೈಕೋರ್ಟ್ ಹೇಳಿತ್ತು. ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ಇ.ಡಿ ಸಲ್ಲಿಸಿದಂಥ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ಇದೀಗ ವಜಾ ಮಾಡಿದೆ. ಪ್ರತಿವಾದಿಯ ಬಂಧನ ಕಾನೂನು ಬಾಹಿರ ಎನ್ನುವ ಹೈಕೋರ್ಟ್ ನಿರ್ಣಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ಹಸ್ತಕ್ಷೇಪ ಮಾಡೋಕ್ಕೆ ಇಷ್ಟಪಡಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.